ಮನೆಯಲ್ಲಿ ಅತ್ತೆ ಗಂಡನಿಂದ ತಿರಸ್ಕರಿಸಲ್ಪಟ್ಟಾಗ ಕಲ್ಪನಾ ಮನೆ ಬಿಟ್ಟು ತನ್ನ ಗೆಳತಿ ಕವಿತಾಳ ಮನೆ ಸೇರ್ಕೋತಾಳೆ. ಕವಿತಾ ಗಂಡ ಸಂಸಾರ ಯಾವುದರ ಜಂಜಾಟ ಬೇಡವೆಂದು ಒಬ್ಬಂಟಿಯಾಗಿದ್ದಳು. ಆದರೆ ಕಲ್ಪನಾ ಹಾಗಲ್ಲ. ವಯಸ್ಸು ಹದಿನೆಂಟು ದಾಟುತ್ತಿದ್ದಂತೆಯೇ ಅವಳ ತಂದೆ ಮುಂದೆ ಮಗಳು ದಾರಿಯಲ್ಲಿ ತಪ್ಪಿ ಹೋಗುತ್ತಾಳೆ ಎಂಬ ಕಾರಣಕ್ಕೆ ತರಾತುರಿಯಲ್ಲಿ ಅವಳಿಗೆ ಇಷ್ಟ ಇಲ್ಲ ಅಂದರೂ ಕಿರಣ್ ಜೊತೆ ಮದುವೆ ಮಾಡ್ತಾರೆ. ಈಗ ಮದುವೆಯಾಗಿ ಹದಿನೈದು ವರ್ಷಗಳೇ ಕಳೆದಿತ್ತು. ಅವರಿಗೆ ಇಬ್ಬರು ಗಂಡು ಮಕ್ಕಳು. ದೊಡ್ಡವನಿಗೆ ವಯಸ್ಸು ಹದಿನಾಲ್ಕು, ಚಿಕ್ಕವನಿಗೆ ಹನ್ನೆರಡು. ತಮ್ಮ ಅಜ್ಜಿ ಹಾಗೂ ಅಪ್ಪನ ರೀತಿಯಲ್ಲಿ ಅವರೂ ಕೂಡ ಅಮ್ಮನೆಂದರೆ ಅಸಡ್ಡೆ ತೋರಿಸ್ತಾ ಇದ್ರು. ಅದು ಕಲ್ಪನಾಳನ್ನು ಇನ್ನಷ್ಟು ಚುಚ್ಚುತ್ತಿತ್ತು. ಹದಿನೈದು ವರ್ಷದ ಸಂಸಾರದಲ್ಲಿ ಅಂದು ಅವಳು ಗಂಡ ಹಾಗೂ ಅತ್ತೆಯಿಂದ ಕೇಳಿದ ಆ ಒಂದು ಮಾತು ಅವಳನ್ನು ಮನೆ ಬಿಟ್ಟು ಬರುವಂತೆ ಮಾಡಿತು. ಆ ದಿನ ಕಿರಣ್ ಆಫೀಸ್ ಮುಗಿಸಿ ಸ್ವಲ್ಪ ಬೇಗನೆ ಮನೆಗೆ ಬಂದಿದ್ದ. ಬರುವಾಗ ಅವನ ಗೆಳೆಯರಾದ ವಿಕಾಸ್ ಹಾಗೂ ಮನೋಜ್ ಕೂಡ ಮನೆಗೆ ಬಂದಿದ್ರು. ಅವರೇನು ಇದೇ ಮೊದಲ ಬಾರಿಗೆ ಕಿರಣ್ನ ಮನೆಗೆ ಬಂದಿರುವುದಲ್ಲ, ಇದಕ್ಕಿಂತ ಮುಂಚೇನೂ ಸುಮಾರು ಸಲ ಮನೆಗೆ ಬಂದು ಹೋಗಿದ್ರು. ಪ್ರತಿ ಸಲ ಅವರು ಬಂದಾಗ ಕಲ್ಪನಾ ಆದಷ್ಟು ಅವರಿಂದ ದೂರ ಸರಿತಾ ಇದ್ಲು. ಔಪಚಾರಿಕವಾಗಿ ಕಾಫಿ ತಿಂಡಿ ಕೊಟ್ಟು ಮಕ್ಕಳನ್ನು ಕರೆದುಕೊಂಡು ರೂಮ್ ಸೇರುತ್ತಿದ್ದಳು. ಯಾಕಂದ್ರೆ ಅವಳನ್ನು ನೋಡುವ ಅವರ ದೃಷ್ಟಿ ಸರಿಯಿಲ್ಲ ಎಂಬುದು ಕಲ್ಪನಾಳ ಅಭಿಪ್ರಾಯ. ಅದಕ್ಕೆ ಆದಷ್ಟು ಅವರಿಂದ ತಪ್ಪಿಸ್ತಾ ಇದ್ಲು. ಆದರೆ ಪತಿ ಮಹಾಶಯರಾದ ಕಿರಣ್ಗೆ ಮಾತ್ರ ತನ್ನ ಗೆಳೆಯರ ಬುದ್ಧಿ ಅರಿವಿಗೆ ಬಂದಿರಲಿಲ್ಲ. ತಿಂಗಳಿಗೆ ಒಂದೆರಡು ಬಾರಿಯಾದರೂ ಅವರನ್ನು ಮನೆಗೆ ಕರೆದುಕೊಂಡು ಬರ್ತಾ ಇದ್ದ. ಆ ದಿನ ಕೂಡ ಅಷ್ಟೇ ಗೆಳೆಯರೊಂದಿಗೆ ಹರಟುತ್ತಾ ಹೆಂಡತಿಯನ್ನು ಕೂಗುತ್ತಾನೆ. ಅವಳು ಸ್ನಾನಕ್ಕೆ ಹೋಗಿದ್ದರಿಂದ ಗಂಡನ ಮಾತು ಕೇಳಿಸ್ಲಿಲ್ಲ. ಅತ್ತೆ ಕೂಡ ಅಲ್ಲೇ ಕೂತಿದ್ರು. ಆದರೂ ಎದ್ದು ಮನೆಗೆ ಬಂದವರಿಗೆ ಒಂದು ಲೋಟ ಟೀ ಮಾಡಿಕೊಡುವ ಬದಲು ತನ್ನ ಸೊಸೆಯ ಬಗ್ಗೆ ಅವರ ಎದುರು ಮಗನಲ್ಲಿ ಚಾಡಿ ಹೇಳ್ತಾ ಇದ್ರು. ಇದರಿಂದ ಮತ್ತಷ್ಟು ಕುಪಿತನಾದ ಕಿರಣ್, ಏನೇ ಕಿವಿ ಕೇಳಿಸಲ್ವ ನಿನಗೆ ಎಂದು ಜೋರಾಗಿ ಹೇಳಿದಾಗ ದಡಬಡಿಸುತ್ತಾ ಸ್ನಾನ ಮುಗಿಸ್ಕೊಂಡು ಬಂದಳು. ಅಷ್ಟು ಹೊತ್ತಿನಿಂದ ಬಡ್ಕೋತಾ ಇದ್ದೀನಿ, ಮನೆಗೆ ಬಂದವರಿಗೆ ಒಂದು ಲೋಟ ಕಾಫಿ ಕೊಡಬೇಕು ಅನ್ನುವಷ್ಟು ಸಾಮಾನ್ಯ ಜ್ಞಾನನೂ ಇಲ್ವಾ ನಿನಗೆ? ಎಲ್ಲಿ ಹಾಳಾಗಿ ಹೋಗಿದ್ದೆ? ಕಿರಣ್ನ ಮಾತು ಕಲ್ಪನಾಳಿಗೆ ಈಟಿಯಿಂದ ಇರಿದಂತಾಗಿತ್ತು. ಬಂದವರ ಮುಂದೆ ಹೆಂಡತಿಯನ್ನು ಕಾಲಕಸವನ್ನಾಗಿ ನೋಡಿದ ಅವನ ಈ ನಡೆ ಅವಳಿಗೆ ಅಳು ತರಿಸಿತು. ಯಾವುದನ್ನು ತೋರಿಸಿಕೊಳ್ಳದೆ ಸೀದಾ ಅಡುಗೆ ಮನೆಗೆ ಹೋದವಳು ಚಾ ತಿಂಡಿ ತಂದು ಬಂದವರ ಎದುರು ಟೇಬಲ್ನಲ್ಲಿ ಇಟ್ಟಾಗ ಅವರು ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡುವಾಗ ಮುಜುಗರ ಪಟ್ಟುಕೊಂಡ ಕಲ್ಪನಾ ಒಂದು ನಿಮಿಷ ಅಲ್ಲಿ ನಿಲ್ಲದೆ ಕೋಣೆ ಸೇರಿದ್ಲು. ಅದು ಇದು ಹರಟೆ ಮುಗಿಸಿ ಗೆಳೆಯರು ಹೊರಟ ನಂತರ ಕಿರಣ್ ಮತ್ತೆ ಕಲ್ಪನಾಳ ಮೇಲೆ ರೇಗಾಡಲು ಶುರು ಮಾಡಿದ.
ಇದೇನೆ ಪ್ರತಿ ಸಲ ನನ್ನ ಗೆಳೆಯರು ಮನೆಗೆ ಬಂದಾಗ ಅವರ ಜೊತೆ ಎರಡು ಮಾತನಾಡುವುದನ್ನು ಬಿಟ್ಟು ಅವರ ಮುಖ ಕಂಡ್ರೇನೆ ಆಗೋಲ್ಲ ಅನ್ನುವ ಹಾಗೆ ರೂಮ್ ಸೇರ್ಕೋತೀಯ. ಅದೇ ನಿನ್ನ ಗೆಳತಿಯರು ತವರು ಮನೆಯವರು ಏನಾದರೂ ಮನೆಗೆ ಬಂದರೆ ಒಳ್ಳೆ ಕಾಲಿಗೆ ಗೆಜ್ಜೆ ಕಟ್ಟಿರುವ ಥರ ಅವರ ಸೇವೆ ಮಾಡುವುದೇನು, ಮನೆ ಇಡೀ ಕೇಳುವಂತೆ ಕೇಕೆ ಹಾಕುವುದೇನು? ನಿಮ್ಮವರು ಬಂದಾಗ ಇರುವ ಉತ್ಸಾಹ ನಮ್ಮವರು ಬರುವಾಗ ಇಳಿದೇ ಹೋಗುತ್ತೆ ಅಲ್ವಾ? ಅವರೇನು ಹೊಟ್ಟೆಗಿಲ್ಲ ಅಂತ ನಮ್ಮನೆಗೆ ಬರುವುದಲ್ಲ. ನೀನು ಆಡುವ ರೀತಿ ನೋಡಿದ್ರೆ ಮುಂದೆ ನಮ್ಮ ಮನೆಗೆ ಒಂದು ಹುಳನೂ ಬರಲ್ಲ ಅನ್ಸುತ್ತೆ. ಹೌದು ಕಣೋ ಮಗ, ಈ ಮಹಾರಾಣಿ ತಾನಾಡಿದ್ದೇ ಆಟ ಅಂದ್ಕೊಂಡಿದ್ದಾಳೆ. ಬಂದವರನ್ನು ಹೇಗೆ ಆದರಿಸಬೇಕು ಅಂತ ಇನ್ನೂ ಕಲ್ತಿಲ್ಲ. ನಾವೆಲ್ಲ ಹತ್ತು ಹನ್ನೆರಡು ವರ್ಷಕ್ಕೆ ಮದುವೆಯಾಗಿ ಬಂದಿದ್ರು ಜವಾಬ್ದಾರಿನೂ ಹೊತ್ತುಕೊಂಡೇ ಬಂದಿದ್ವಿ. ಈಗಿನವುಗಳಿಗೆ ಶೋಕಿನೇ ಹೆಚ್ಚಾಯಿತು ಎಂದು ಒಟಗುಡುತ್ತಿದ್ರು. ಅದು ಹಾಗಲ್ಲ ಅತ್ತೆ ರೀ, ನಿಮ್ಮ ಗೆಳೆಯರು ಮನೆಗೆ ಬರುವುದರಿಂದ ನನಗೇನು ತೊಂದರೆ ಇಲ್ಲ. ತೊಂದರೆ ಇರಲೇಬಾರದು. ಯಾಕೆ ಹೇಳು? ಇದು ನಿನ್ನ ಮನೆಯಲ್ಲ, ನನ್ನ ಮನೆ. ಅಯ್ಯೋ ಶಿವನೇ, ಈಗ ಮನೆಯ ವಿಷಯ ಎಲ್ಲಿಂದ ಬಂತು? ನೋಡಿ, ನಿಮ್ಮ ಗೆಳೆಯರು ನನ್ನನ್ನು ನೋಡುವ ದೃಷ್ಟಿ ಸರಿ ಇಲ್ಲ. ಅವರು ಕಣ್ಣಲ್ಲೇ ತೋರಿಸುವ ಅಸಭ್ಯ ವರ್ತನೆ ನನಗೆ ಸರಿ ಕಾಣಿಸಲ್ಲ. ಅದಕ್ಕೆ ದೂರ ಹೋಗ್ತೀನಿ ಅಷ್ಟೇ. ಓ, ನನ್ನ ಗೆಳೆಯರ ಬಗ್ಗೆನೇ ಆರೋಪ ಮಾಡುವಷ್ಟು ಧೈರ್ಯ ಬಂತ ನಿನಗೆ? ಅವರು ಈ ಮನೆಗೆ ಬರುವುದು ನಿನಗೆ ಇಷ್ಟ ಇಲ್ಲ, ಅದಕ್ಕೆ ಈ ಥರ ಕತೆ ಕಟ್ಟುತ್ತಿದ್ದೀಯ. ನಿನ್ನ ಈ ಕಟ್ಟುಕತೆಗೆ ಮರಳಾಗುವವನಲ್ಲ ನಾನು. ಇದು ಕಟ್ಟುಕತೆ ಅಲ್ಲ ರೀ, ನಿಜ ಹೇಳ್ತಾ ಇದ್ದೇನೆ. ದಯವಿಟ್ಟು ಮತ್ತೊಮ್ಮೆ ಅವರನ್ನು ಈ ಮನೆಗೆ ಕರೆದುಕೊಂಡು ಬರಬೇಡಿ. ನಿಮ್ಮದು ಏನೇ ವ್ಯವಹಾರ ಇದ್ದರೂ ಮನೆಯಿಂದ ಆಚೆನೇ ಮುಗಿಸ್ ಬನ್ನಿ. ತಗೊಳಪ್ಪ, ಇದೊಳ್ಳೆ ಕತೆ ಆಯ್ತಲ್ಲ. ನೀನು ಸರಿಯಾಗಿ ನೆನಪಿಟ್ಕೋ, ಇದು ನನ್ನ ಮನೆ, ನಾನು ಕಟ್ಟಿಸಿರುವ ಮನೆ. ಯಾರನ್ನು ಬೇಕಾದರೂ ಯಾವಾಗ ಬೇಕಾದರೂ ಕರೆದುಕೊಂಡು ಬರುತ್ತೇನೆ. ಅದನ್ನು ಕೇಳೋಕೆ ನೀನ್ಯಾರು? ಹಾಗಾದರೆ ನನಗಿಂತ ಅವರೇ ಹೆಚ್ಚಾದರೆ ನಿಮಗೆ? ಹೌದು ಕಣೆ, ನೀನು ಏನು ಅಂದರೆ ನಂಬೋಕೆ ನಾನು ತಯಾರಿಲ್ಲ. ಅಲ್ಲ, ಇಷ್ಟು ವರ್ಷದಿಂದ ಆ ಮಕ್ಕಳು ಮನೆಗೆ ಬರ್ತಾರೆ ಹೋಗ್ತಾರೆ, ನಾವು ಕಾಣದ್ದು ಇವಳಿಗೆ ಮಾತ್ರ ಕಣ್ಣಲ್ಲೇ ಕಾಣಿಸುತ್ತೆ ಅಂತೆ. ನನ್ಗ್ಯಾಕೋ ಇವಳ ಮೇಲೇನೆ ಗುಮಾನಿ. ಇವಳೇ ಬೇಕು ಅಂತ ಅವರನ್ನು ದುರುಗುಟ್ಟಿ ನೋಡಿರ್ಬೇಕು. ಅತ್ತೆ, ಸುಮ್ಮನಿರ್ತೀರ ಸ್ವಲ್ಪ, ಬಾಯಿಗೆ ಬಂದ ಹಾಗೆ ಮಾತನಾಡಬೇಡಿ. ಒಂದು ಹೆಣ್ಣಾಗಿ ಮತ್ತೊಂದು ಹೆಣ್ಣಿನ ಮೇಲೆ ಅನುಮಾನ ಪಡ್ತೀರಾ? ಅಮ್ಮ ತನ್ನ ಹೆಂಡತಿ ಮೇಲೆ ಇಲ್ಲದ ಆರೋಪ ಮಾಡುತ್ತಿದ್ದರೂ ತುಟಿಕ್ ಪಿಟಿಕ್ ಎನ್ನದೆ ಕಿರಣ್ ರೂಮ್ ಸೇರ್ಕೋತಾನೆ. ರಾತ್ರಿ ಎಲ್ಲರ ಊಟ ಮುಗಿದ ನಂತರ ಕಲ್ಪನಾ ಉಳಿದದ್ದನ್ನು ತಿಂದು ಮುಗಿಸಿ ಅಡುಗೆ ಮನೆಯನ್ನು ಒಂದು ಸುತ್ತು ಕ್ಲೀನಿಂಗ್ ಮಾಡಿ ಕಿರಣ್ನ ಪಕ್ಕ ಹೋಗಿ ಮಲಗಿದ್ಲು. ಅತ್ತೆ ಹೊರಿಸಿದ ಆರೋಪ ಅವಳನ್ನು ಕುಟುಕುತ್ತಿತ್ತು. ಮತ್ತೊಮ್ಮೆ ಗಂಡನಲ್ಲಿ ಅದೇ ವಿಷಯವನ್ನು ಪ್ರಸ್ತಾಪಿಸುತ್ತಾ, ರೀ, ನಾನು ಹೇಳ್ತಾ ಇರೋದು ನಿಜ. ಇಷ್ಟು ಸಮಯ ನಿಮಗೆ ಬೇಜಾರಾಗಬಾರದೆಂಬ ಒಂದೇ ಒಂದು ಉದ್ದೇಶಕ್ಕಾಗಿ ಎಲ್ಲವನ್ನೂ ಸಹಿಸಿಕೊಂಡಿದ್ದೆ. ಆದರೆ ಇವತ್ತು ನೀವು ಕೇಳಿದ್ದಕ್ಕೆ ನಾನು ನಿಜ ಹೇಳಲೇಬೇಕಾಯಿತು. ಇದೇ ಸತ್ಯ. ದಯವಿಟ್ಟು ಮತ್ತೊಮ್ಮೆ ಅವರನ್ನು ಮನೆಗೆ ಕರೆದುಕೊಂಡು ಬರಬೇಡಿ. ಕಿರಣ್ ಬುಸುಗುಡುತ್ತಾ ಅವಳನ್ನೇ ಕೆಂಗಣ್ಣಿನಿಂದ ದೃಷ್ಟಿಸುತ್ತಾ, ನೋಡು, ನೀನು ನನ್ನ ತಾಳ್ಮೆನ ಪರೀಕ್ಷೆ ಮಾಡ್ತಾ ಇದೀಯಾ ಕಲ್ಪನಾ. ನನಗೂ ಕೂಡ ಅಮ್ಮ ಹೇಳಿದ್ದು ಸರಿ ಅನ್ಸುತ್ತೆ. ನೀನೇ ಏನಾದರೂ?
ಚೀಚಿ ಬಿಡ್ತು ಅನ್ರಿ, ಏನು ಅಂತ ಮಾತನಾಡ್ತೀರಾ? ಗೆಳೆಯರ ಮೇಲೆ ಇರುವ ನಂಬಿಕೆ ನನ್ನ ಮೇಲೆ ಇಲ್ವಾ? ಇಷ್ಟು ವರ್ಷ ನಿಮ್ಮ ಜೊತೆ ಸಂಸಾರ ಮಾಡಿದ್ದಕ್ಕೆ ಕೊಡುವ ಉಡುಗೊರೆನಾ ಇದು? ದಯವಿಟ್ಟು ನನ್ನ ಅರ್ಥ ಮಾಡ್ಕೊಳ್ಳಿ. ನೀವು ಅವರ ಗೆಳೆತನ ಬಿಡಿ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಮನೆಗೆ ಕರೆದುಕೊಂಡು ಬರುವುದನ್ನು ಮಾತ್ರ ನಿಲ್ಲಿಸಿ. ಆಗಲೇ ಹೇಳಿದ್ದೇನೆ, ಇದು ನನ್ನ ಮನೆ, ನಾನು ಏನು ಬೇಕಾದರೂ ಮಾಡ್ತೀನಿ, ಅದನ್ನು ಕೇಳುವ ಹಕ್ಕು ನಿನಗಿಲ್ಲ. ನೀನು ಒಂದು ನಯಾ ಪೈಸೆಯಾದರೂ ಈ ಮನೆಗೆ ಹಾಕಿದ್ಯಾ ಅಥವಾ ನಿನ್ನ ತವರು ಮನೆಯವರು ಕೊಟ್ಟಿದ್ದಾರಾ? ಸುಮ್ಮನೆ ಬಾಯಿ ಮುಚ್ಚಿ ಇದ್ರೆ ಸರಿ, ಇಲ್ಲಾಂದರೆ ನಿನ್ನ ದಾರಿ ನೀನು ನೋಡಿಕೋ ಎನ್ನುತ್ತಾ ದಿಂಬನ್ನು ನೆಲದ ಮೇಲೆ ಹಾಕಿ ಕೆಳಗೆ ಬಿದ್ದುಕೊಂಡ. ಕಲ್ಪನಾಳಿಗೆ ದುಃಖ ಉಮ್ಮಳಿಸಿ ಬಂತು. ಗಂಡ ಕೂಡ ತನ್ನನ್ನು ಅನುಮಾನದಿಂದ ನೋಡುತ್ತಿರುವುದು ಅತೀವ ನೋವು ತರಿಸಿತ್ತು. ಜೋರಾಗಿ ಅತ್ತು ಬಿಡಬೇಕು ಅಂತ ಅನಿಸಿದ್ರೂ ಮತ್ತೆಲ್ಲಿ ನಾಟಕ ಅಂದುಕೊಳ್ಳುತ್ತಾರೆ ಎಂದು ಸೀರೆಯ ಸೆರಗನ್ನು ಬಾಯಿಗೆ ಹಿಡಿದು ಬಿಕ್ಕಿದಳು. ಬಾಯಿ ತೆಗೆದ್ರೆ ನನ್ನ ಮನೆ ನನ್ನ ಮನೆ ಅನ್ನುತ್ತಾರೆ, ಹಾಗಾದರೆ ನನ್ನ ಮನೆ ಯಾವುದು? ಮದುವೆಯಾಗಿ ಬಂದಾಗಿನಿಂದ ಇದೇ ಮಾತು. ಮೊದಲೆಲ್ಲ ಅತ್ತೆ ಮಾವ ಇದೇ ರೀತಿ ಹೀಯಾಳಿಸ್ತಾ ಇದ್ರು. ನಿನ್ನಿಷ್ಟದಂತೆ ಕುಣಿಯೋಕೆ ಇದು ನಿನ್ನ ತವರು ಮನೆಯಲ್ಲ, ನಾವು ಕಷ್ಟಪಟ್ಟು ಕಟ್ಟಿರುವ ಮನೆ. ತವರಿನಂತೆ ಮನ ಬಂದ ಹಾಗೆ ಇರಲು ಆಗಲ್ಲ ಇಲ್ಲಿ. ನೇರವಾಗಿ ನಮ್ಮನೆಯಲ್ಲಿ ನಮ್ಮಿಷ್ಟದಂತೆ ಇರಬೇಕು ಎಂಬ ಕಟ್ಟುಪಾಡು. ಇದು ಕೇವಲ ಇಷ್ಟಕ್ಕೆ ಸೀಮಿತವಾಗಿರಲಿಲ್ಲ. ಬದಲಿಗೆ ನಾನು ಹೇಗಿರಬೇಕು, ಯಾವ ಬಟ್ಟೆ ತೊಡಬೇಕು, ಯಾರ ಜೊತೆ ಎಷ್ಟು ಮಾತನಾಡಬೇಕು, ಎಷ್ಟು ತಿನ್ನಬೇಕು, ಅಡುಗೆ ಏನು ಮಾಡಬೇಕು ಎಲ್ಲಾನು ಅವರ ಇಚ್ಛೆಯಂತೆ. ಅವರನ್ನು ಕೇಳದೆ ಈ ಮನೆಯಲ್ಲಿ ಒಂದೇ ಒಂದು ಹುಲ್ಲು ಕಡ್ಡಿನೂ ಅಲ್ಲಾಡಿಸುವಂತಿರಲಿಲ್ಲ. ತವರು ಮನೆಗೂ ಹೋಗಲು ನಿರ್ದಿಷ್ಟ ಕಾರಣ ತಿಳಿಸಬೇಕಿತ್ತು. ಸುಮ್ಮನೆ ಹೋಗಿ ಬರ್ತೇನೆ ಎಂದಾಗ ಅದಕ್ಕೆ ಅವಕಾಶ ಇರ್ತಾ ಇರಲಿಲ್ಲ. ಅದಕ್ಕೆ ತಕ್ಕ ಅವರ ಮಗ ಹೆಂಡತಿ ಎಂಬ ಪ್ರೀತಿ ನಾಲ್ಕು ಗೋಡೆ ಮಧ್ಯೆ ಮಾತ್ರ. ಅಪ್ಪ ಅಮ್ಮನ ವಿಷಯ ಬಂದರೆ ಸಾಕು, ನಾನವರಿಗೆ ಹೊರಗಿನವಳಾಗ್ತಾ ಇದ್ದೆ. ಆದರೂ ಬೇರೆ ದಾರಿ ಇಲ್ಲದೆ ಮಕ್ಕಳಿಗಾಗಿ ಇಷ್ಟು ವರ್ಷ ಇವರಿಗೆ ಬೇಕಾದ ಹಾಗೆ ಕುಣಿತಾ ಇದ್ದೆ. ಯಾಕಂದರೆ ಒಂದು ವೇಳೆ ಈ ಮನೆ ಬಿಟ್ಟು ತವರಿಗೆ ಹೋದರೆ ಅಲ್ಲಿ ಅತ್ತಿಗೆಯ ಕಾಟ. ನಾನಂತೂ ಅಲ್ಲಿಗೆ ಹೋದರೆ ಸಾಕು, ಒಂದೆರಡು ದಿನ ಸುಮ್ಮನೆ ಇರುತ್ತಿದ್ದ ನಮ್ಮ ಅತ್ತಿಗೆ ಮೂರನೇ ದಿನ ತನ್ನ ವರಸೆ ಶುರು ಹಚ್ಕೋತಾ ಇದ್ರು. ನನ್ನಿಂದ ಅಣ್ಣ ಅತ್ತಿಗೆ ಕಾದಾಡುವುದು ನನಗೆ ಇಷ್ಟ ಇರಲಿಲ್ಲ. ಅಪ್ಪ ಅಮ್ಮ ಕೂಡ ಅವರಿಗೆ ಏನು ಹೇಳುವಂತಿರಲಿಲ್ಲ. ಯಾಕಂದರೆ ಅವರು ದುಡಿದು ತಂದು ಹಾಕಿದ್ರಲ್ಲಿ ಮನೆ ನಡಿಬೇಕಿತ್ತು. ಅಮ್ಮ ಯಾವಾಗಲಾದರೂ ಬಂದು ಹೋಗು ಅನ್ನುತ್ತಿದ್ದರಲ್ಲದೆ ನಾಲ್ಕು ದಿನ ಇದ್ದು ಹೋಗು ಅನ್ನುತ್ತಿರಲಿಲ್ಲ. ಪಾಪ, ಕಷ್ಟಪಟ್ಟು ಕಟ್ಟಿದ ಮನೆ ಈಗ ಯಾರೋ ಬಂದು ಆಳುತ್ತಿದ್ದಾರೆ. ಆದರೂ ತುಟಿಕ್ ಪಿಟಿಕ್ ಅನ್ನುವಂತಿರಲಿಲ್ಲ. ಅಂಥದ್ರಲ್ಲಿ ನಾನು ಹೋಗಿ ಅಲ್ಲಿ ಕಲಹ ಶುರುವಾಗುವುದು ಬೇಡ ಎಂದು ಹೋಗುವುದನ್ನೇ ನಿಲ್ಲಿಸಿದೆ. ಈಗ ಎರಡೂ ಮನೆಯವರಿಗೂ ಸಲ್ಲದ ಹಾಗೆ ಬದುಕ್ತಾ ಇದ್ದೇನೆ. ನನ್ನ ಹಣೆ ಬರಹ ಎಲ್ಲಿಯವರೆಗೆ ಕೆಟ್ಟಿದೆ ಅಂದರೆ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ನನ್ನಿಬ್ಬರು ಮಕ್ಕಳು ಮೀಸೆ ಚಿಗುರುವ ಮೊದಲೇ ನನ್ನನ್ನು ಹೀಯಾಳಿಸಲು ಕಲ್ತಿದ್ದಾರೆ. ಇದಕ್ಕಿಂತ ವಿಪರ್ಯಾಸ ಇದೆಯಾ? ಎಲ್ಲವನ್ನೂ ಸಹಿಸಿಕೊಂಡು ಬಂದರೂ ಕೊನೆಗೆ ಅತ್ತೆ ಗಂಡ ನನ್ನನ್ನೇ ಅನುಮಾನಿಸುತ್ತಿದ್ದಾರೆ. ನನಗಿಂತ ಮನೆಗೆ ಬರುವ ಆ ಕಾಮುಕ ದೃಷ್ಟಿಯವರೇ ಹೆಚ್ಚಾದರೂ ಅವರಿಗೆ.
ಮತ್ತೆ ಕಣ್ಣಿಂದ ನೀರು ಜಾರಿತು. ಇಂತಹ ಬದುಕು ಬಾಳೋದಕ್ಕಿಂತ ಸಾಯುವುದೇ ಮೇಲು. ಆದರೆ ಸಾಯುವ ಹೇಡಿ ನಾನಾಗಬಾರ್ದು, ಬದುಕಿ ತೋರಿಸಬೇಕು ಎಂಬ ಗಟ್ಟಿ ನಿರ್ಧಾರ ಮಾಡಿ ಕಣ್ಮುಚ್ಕೋತಾಳೆ. ಮರುದಿನ ನಿರ್ಧಾರ ಮಾಡಿದಂತೆ ಆ ಮನೆಯನ್ನು ಬಿಟ್ಟು ಹೊರಬರ್ತಾಳೆ. ಯಾರೊಬ್ಬರೂ ಅವಳನ್ನು ತಡೆಯಲಿಲ್ಲ. ಅಲ್ಲಿಗೆ ಆ ಮನೆಯಲ್ಲಿ ಅವಳ ಬೆಲೆ ಏನು ಎಂಬುದು ತಿಳಿಯಿತು. ಇಟ್ಟ ಹೆಜ್ಜೆ ಹಿಂದಿಡದೆ ಗೆಳತಿಯ ಮನೆ ಸೇರಿದಳು. ಇದೆಲ್ಲ ನಡೆದು ಸರಿಸುಮಾರು ಹತ್ತು ವರ್ಷ ಕಳೆದಿತ್ತು. ಈಗ ಕಲ್ಪನಾ ಅಬಲೆಯಲ್ಲ, ಸಬಲೆ. ಮನೆ ಬಿಟ್ಟು ಬಂದು ಗೆಳತಿಯ ಸಹಾಯದಿಂದ ಬ್ಯಾಂಕ್ನಲ್ಲಿ ಸಾಲ ಪಡೆದು ಹಪ್ಪಳ ಸೆಂಡಿಗೆ ತಯಾರು ಮಾಡುವ ಉದ್ಯಮ ಶುರು ಮಾಡಿದ್ಲು. ಅವಳು ಅಂದುಕೊಂಡದ್ದಕ್ಕಿಂತ ಹೆಚ್ಚಿನ ಯಶಸ್ಸೇ ಸಿಕ್ಕಿತು. ತನ್ನಂತಹ ಹಲವು ನೊಂದ ಹೆಣ್ಣು ಮಕ್ಕಳಿಗೆ ಕೆಲಸ ಕೊಟ್ಟು ಅವರ ಮನೆಗೆ ಬೆಳಕಾದಳು. ಬಂದ ಲಾಭದ ದುಡ್ಡನ್ನು ತನಗೆ ಬೇಕಾದಷ್ಟು ಖರ್ಚು ಮಾಡಿ ಉಳಿದದ್ದನ್ನೆಲ್ಲ ಕೂಡಿಡ್ತಾ ಇದ್ಲು. ಅವಳಿಗಿದ್ದ ಒಂದೇ ಒಂದು ಆಸೆ ತಾನು ಸ್ವಂತ ಮನೆ ಕಟ್ಟಬೇಕೆಂಬುದು. ಜೊತೆಗೆ ಬಡವರಿಗೆ, ಅನಾಥಾಶ್ರಮಗಳಿಗೆ ತನ್ನ ಕೈಲಾದಷ್ಟು ನೆರವು ನೀಡುವುದನ್ನು ಮರ್ತಿರಲಿಲ್ಲ. ಸಮಯ ಸಿಕ್ಕಾಗ ಅನಾಥಾಶ್ರಮದ ವೃದ್ಧ ಜೀವಿಗಳ ಚಾಕರಿ ಮಾಡುವುದಕ್ಕಾಗಿ ಮೀಸಲಿಡ್ತಾ ಇದ್ಲು. ಅತ್ತೆ ಮಾವ ಗಂಡ ಮಕ್ಕಳ ಚಾಕರಿ ಮಾಡಿ ಮಾಡಿ ಚೀತು ಅನಿಸಿಕೊಂಡವಳಿಗೆ ಇಲ್ಲಿ ಸಂಬಂಧನೇ ಇಲ್ಲದವರು ಅವಳಿಗೆ ತೋರಿಸುತ್ತಿದ್ದ ಪ್ರೀತಿ ಕಾಳಜಿ ತಾನು ಪಡೆದುಕೊಂಡು ಬಂದಿರುವ ಪುಣ್ಯದ ಫಲ ಎಂದುಕೊಳ್ಳುತ್ತಿದ್ದಳು. ಅವರುಗಳ ಆಶೀರ್ವಾದ ಅವಳನ್ನು ಇನ್ನೂ ಎತ್ತರಕ್ಕೆ ಕರೆದುಕೊಂಡು ಹೋಯಿತು. ಆದರೂ ಮನಸ್ಸಿನ ಮೂಲೆಯಲ್ಲಿ ಯಾವಾಗಲಾದರೊಮ್ಮೆ ಗಂಡ ಮಕ್ಕಳ ನೆನಪಾಗ್ತಾ ಇತ್ತು. ತಾನು ಗೆಳತಿಯ ಮನೆಯಲ್ಲಿ ಇರುವುದು ಗೊತ್ತಿದ್ದರೂ ಕೂಡ ಗಂಡ ಅಥವಾ ಕೊನೆಯ ಪಕ್ಷ ಮಕ್ಕಳಾಗಲಿ ಬರದೇ ಇದ್ದದ್ದು ಅವಳಿಗೆ ಅವರ ಮೇಲೆ ಇನ್ನಷ್ಟು ದ್ವೇಷ ಹುಟ್ಟಿಕೊಳ್ಳುವಂತೆ ಮಾಡಿತು. ಮಕ್ಕಳೇನು ಈಗ ಸಣ್ಣವರಲ್ಲ, ಹೆಚ್ಚು ಕಡಿಮೆ ಇಬ್ಬರಿಗೂ ಇಪ್ಪತ್ತೈದರ ಆಸುಪಾಸು. ಒಂದು ಸಲ ಅಮ್ಮನ ಮುಖ ನೋಡಬೇಕು, ಅವಳನ್ನು ಮಾತನಾಡಿಸಬೇಕೆಂಬುದು ಅವರ ಮನಸ್ಸಿಗೆ ಬರದೇ ಇದ್ದದ್ದು ವಿಷಾದನೀಯ ಎನಿಸಿತು. ಹೀಗೆ ಸಮಯ ಕಳೀತಾ ಇತ್ತು. ಅಂದು ಕಲ್ಪನಾ ಅಂದುಕೊಂಡಂತೆ ಅವಳು ಕಟ್ಟಿದ ಪುಟ್ಟ ಪ್ರಪಂಚದ ಗೃಹ ಪ್ರವೇಶದ ದಿನ. ತನ್ನವರಾದ ಗೆಳತಿ ಹಾಗೂ ಕೆಲಸದವರ ಜೊತೆಗೆ ಆಶ್ರಮದ ಹಿರಿಯರು ಮಾತ್ರ ಇದ್ದರು. ರಕ್ತ ಸಂಬಂಧಿಕರಾಗಲಿ ಗಂಡ ಮಕ್ಕಳು ಯಾರೂ ಇರದಿದ್ದದ್ದು ಸ್ವಲ್ಪ ಬೇಸರ ತರಿಸಿದರೂ ಅದನ್ನು ತೋರಿಸಿಕೊಳ್ಳದೆ ಗೃಹ ಪ್ರವೇಶದ ಕೆಲಸದಲ್ಲಿ ಮಗ್ನಳಾಗಿದ್ಲು. ಬೆಳಿಗ್ಗೆನೆ ಆಶ್ರಮದವರನ್ನು ಸೇರಿಸಿ ಎಲ್ಲರೂ ಅವಳ ಸಹಾಯಕ್ಕಾಗಿ ಧಾವಿಸಿದ್ದರು. ಅದರಲ್ಲಿ ಯಾರೋ ಒಬ್ಬರು ಮಂಕಿ ಕ್ಯಾಪ್ ಧರಿಸಿ ದೂರದಲ್ಲಿ ನಿಂತು ಏನೋ ಗಲಾಟೆ ಮಾಡ್ತಾ ಇದ್ರು. ಕಲ್ಪನಾಳಿಗೆ ಆ ವ್ಯಕ್ತಿಯ ಮುಖ ಸರಿಯಾಗಿ ಕಾಣಿಸ್ತಾ ಇರಲಿಲ್ಲ. ಹತ್ರ ಹೋದಂತೆ ಆ ವ್ಯಕ್ತಿ, ಯಾರ ಮನೆ ಇದು? ನನ್ನನ್ನು ಇಲ್ಲಿಗೆ ಯಾಕೆ ಕರೆದುಕೊಂಡು ಬಂದಿದ್ದೀರಾ? ದಯವಿಟ್ಟು ನನ್ನನ್ನು ಬಿಡಿ, ನಾನು ನನ್ನ ಮನೆಗೆ ಹೋಗಬೇಕು ಎಂದು ಕೂಗಾಡ್ತಾ ಇದ್ರು. ಆಶ್ರಮದ ಮೇಲ್ವಿಚಾರಕರ ಬಳಿ ಅವರ ಬಗ್ಗೆ ವಿಚಾರಿಸಿದಾಗ ನಿನ್ನೆ ರಾತ್ರಿನೇ ಅವರ ಮಕ್ಕಳು ಬಂದು ಅವರನ್ನು ವೃದ್ಧಾಶ್ರಮಕ್ಕೆ ಸೇರಿಸಿ ಹೋದರು. ಪಾಪ ಆ ಮನುಷ್ಯನಿಗೆ ಆ ಮನೆ ಬಿಟ್ಟು ಬರಲು ಮನಸ್ಸಿರಲಿಲ್ಲ, ಮಕ್ಕಳೇ ಬಲವಂತವಾಗಿ ಬಿಟ್ಟಿರಬೇಕೆಂದು ಅನಿಸುತ್ತೆ. ಒಬ್ಬರೇ ಆಶ್ರಮದಲ್ಲಿ ನಿಲ್ಲೋದು ಬೇಡ ಎಂದು ಇಲ್ಲಿಗೆ ಕರೆದುಕೊಂಡು ಬಂದೆ. ಆದರೆ ಆ ಮನುಷ್ಯ ಇನ್ನೂ ಹಠ ಬಿಟ್ಟಿಲ್ಲ.
ಒಳ್ಳೆಯದಾಯಿತು, ನಾನು ಅವರ ಜೊತೆ ಮಾತನಾಡಿ ಸಮಾಧಾನ ಮಾಡುತ್ತೇನೆಂದು ಕಲ್ಪನಾ ಅವರ ಬಳಿ ಹೋಗಿ ನೋಡಿದಾಗ ದೊಡ್ಡದಾದ ಆಶ್ಚರ್ಯವೊಂದು ಕಾದಿತ್ತು. ಅಲ್ಲಿದ್ದ ಮನುಷ್ಯ ಬೇರೆ ಯಾರೂ ಅಲ್ಲ, ಕಲ್ಪನಾಳ ಗಂಡ ಕಿರಣ್. ಅವನನ್ನು ಅಲ್ಲಿ ನೋಡಿ ಒಂದು ಕ್ಷಣ ಬೆರಗಾಗಿ ದಂಗು ಬಡಿದಂತೆ ನಿಂತು ಬಿಟ್ಟಳು ಕಲ್ಪನಾ. ಅಲ್ಲಿ ಹೆಂಡತಿಯನ್ನು ನೋಡಿದ ಕಿರಣ್ಗೆ ಆಶ್ಚರ್ಯ ಆಗದೇ ಇರಲಿಲ್ಲ. ಆದರೆ ಈಗ ಮೊದಲಿದ್ದ ಹಾಗೆ ಮುಖದಲ್ಲಿ ಗತ್ತು ಗರ್ವ ಮಾಯವಾಗಿತ್ತು. ಕಣ್ಣಿನ ಸುತ್ತ ಕಪ್ಪಾಗಿ ಮುಖ ಕಳೆಗೊಂದಿತ್ತು. ಹೆಂಡತಿನ ನೋಡಿದ ಕೂಡಲೇ ಯಾಕೋ ಏನೋ ತಲೆ ಬಗ್ಗಿಸಿ ಸುಮ್ಮನಾದ. ಕಿರಣ್ಣನ್ನು ಮಕ್ಕಳು ವೃದ್ಧಾಶ್ರಮಕ್ಕೆ ಬಿಟ್ಟು ಹೋದರು ಎಂಬ ಮಾತು ಕೇಳಿ ಕಲ್ಪನಾಳಿಗೆ ನಗ್ಬೇಕೋ ಅಳಬೇಕೋ ತೋಚ್ಲಿಲ್ಲ. ನನ್ನ ಮನೆ ನನ್ನ ಮನೆ ಅನ್ನುತ್ತಿದ್ದ ಗಂಡ ಇಂದು ತನ್ನ ಮನೆಯಿಂದ ತನ್ನ ಮಕ್ಕಳಿಂದ ಹೊರಹಾಕಲ್ಪಟ್ಟು ದಿಕ್ಕು ದಿಸೆ ಇಲ್ಲದ ಹಾಗೆ ಅನಾಥಾಶ್ರಮಕ್ಕೆ ಬಂದಿರುವುದನ್ನು ನೆನೆದು ಅಹಂಕಾರದ ಪರಮಾವಧಿಗೆ ಸಿಕ್ಕ ತಕ್ಕ ಬಹುಮಾನವೆಂದುಕೊಂಡಳು. ಅವನನ್ನು ಮಾತನಾಡಿಸುತ್ತಾ, ಓ ಮಿಸ್ಟರ್ ಕಿರಣ್, ನೀವೇನಿಲ್ಲಿ? ಎಲ್ಲಿ ಹೋಯ್ತು ನಿಮ್ಮ ಮನೆ? ಯಾಕೆ ಮನೆ ಬಿಟ್ಟು ಬಂದ್ರಿ? ಓ ಸಾರಿ ಸಾರಿ, ನೀವು ಬಿಟ್ಟು ಬಂದದ್ದಲ್ಲ, ನಿಮ್ಮ ಮುದ್ದಿನ ಮಕ್ಕಳೇ ನಿಮ್ಮನ್ನು ಇಲ್ಲಿ ಬಿಟ್ಟು ಹೋಗಿರೋದು ಅಲ್ವಾ? ಅದು ಬಲವಂತವಾಗಿ. ಪಾಪ, ಎಷ್ಟು ಕಷ್ಟಪಟ್ಟು ಶ್ರಮವಹಿಸಿ ಮಾಡಿದ್ರಿ, ಆದರೆ ಕೊನೆಗಾಲದಲ್ಲಿ ಆ ಮನೆ ಬೇರೆಯವರ ಪಾಲಾದ ಹಾಗಿದೆ. ಹೆತ್ತ ತಂದೆನ ಮಕ್ಕಳು ಮನೆಯಿಂದ ಹೊರಗೆ ಹಾಕುವುದೇನು ಹೊಸ ವಿಷಯ ಅಲ್ಲ ಬಿಡಿ, ಜಗತ್ತಿನಲ್ಲಿ ನಡೆಯುವಂಥದ್ದೇ. ಆದರೂ ನಿಮ್ಮನ್ನು ಮಕ್ಕಳು ವೃದ್ಧಾಶ್ರಮಕ್ಕೆ ಬಿಡಬಾರ್ದಿತ್ತು ಅಲ್ವಾ? ಆವತ್ತದು ನಿಮ್ಮ ಮನೆ, ಈಗ ಅದು ನಿಮ್ಮ ಮಕ್ಕಳ ಮನೆ, ಸರಿಯಲ್ವಾ ನಾನು ಹೇಳಿದ್ದು? ನೀನ್ಯಾರೇ ಅದನ್ನೆಲ್ಲ ಕೇಳೋಕೆ? ಅದು ಅವತ್ತಿಗೂ ಇವತ್ತಿಗೂ ಇನ್ನು ಮುಂದೆಗೂ ನನ್ನ ಮನೇನೆ. ಹೊರಗಡೆ ಸುತ್ತಾಡ್ಕೊಂಡು ಬರೋಣ ಅಂತ ಮಂಗ ಮಾಡಿ ನನ್ನನ್ನು ಇಲ್ಲಿ ಬಿಟ್ಟು ಹೋದ್ರು ಪಾಪಿಗಳು. ರಾತ್ರಿ ಹೊತ್ತು ಜಗಳ ಬೇಡ ಅಂತ ಸುಮ್ಮನಿದ್ದೆ. ನಾನು ಯಾರು ಅಂತ ನಿನ್ನೆ ರಾತ್ರಿನೇ ಹೋಗಿ ಅವರಿಗೆ ನನ್ನ ತಾಕತ್ತು ತೋರಿಸ್ಬಿಡ್ತಾ ಇದ್ದೆ. ಬೆಳಿಗ್ಗೆ ಹೋಗೋಣ ಅಂದರೆ ನನ್ನ ಬಲವಂತವಾಗಿ ಇಲ್ಲಿಗೆ ಕರೆದುಕೊಂಡು ಬಂದರು. ಇನ್ನೂ ಕಾಲ ಮಿಂಚಿಲ್ಲ, ನೋಡು ಹೇಗೆ ಅವರನ್ನೇ ಮನೆಯಿಂದ ಹೊರಗೆ ಹಾಕುತ್ತೇನೆಂದು ಎನ್ನುತ್ತಾ ಕುರ್ಚಿಯಿಂದ ಎದ್ದವನಿಗೆ ತಾಕತ್ತು ಇಲ್ಲದೆ ಇನ್ನೇನು ಬೀಳ್ಬೇಕು ಅನ್ನೋವಷ್ಟರಲ್ಲಿ ಕಲ್ಪನಾ ಕೈ ಹಿಡಿದು ಮತ್ತೆ ಕೂರಿಸಿದ್ಲು. ಏನೋ ಅವಮಾನ ಆದಂತೆ ತಲೆ ತಗ್ಗಿಸಿ ಸುಮ್ಮನಾದ ಕಿರಣ್. ಆದರೂ ಅಹಂಕಾರ ಕಡಿಮೆಯಾಗಿರಲಿಲ್ಲ. ಕೈಲಾಗದಿದ್ದರೂ ಅಹಂಕಾರದ ಮಾತುಗಳು ಕಡಿಮೆಯಾಗಿಲ್ಲ ಎಂದು ಕಲ್ಪನಾ ಒಳಗೊಳಗೆ ನಗುತ್ತಿದ್ದಳು. ಅದ್ಸರಿ, ನೀನೇನಿಲ್ಲಿ? ಯಾರದ್ದೂ ಗೃಹ ಪ್ರವೇಶ ಅನ್ಸುತ್ತೆ, ಬಿಟ್ಟಿ ಊಟ ಸಿಗುತ್ತೆ ಅಂತ ಅಲಂಕಾರ ಮಾಡಿಕೊಂಡು ಬಂದಿರುವೆಯಾ? ಪಾಪ ಹೊಟ್ಟೆಪಾಡು, ಏನಾದರೂ ಮಾಡಲೇಬೇಕು ಅಲ್ವಾ? ಆವತ್ತು ಮನೆ ಬಿಟ್ಟು ಬರದಿದ್ದರೆ ನಿನಗೆ ಈ ರೀತಿ ಕಂಡವರ ಮನೆಗೆ ಹೋಗಿ ಹೊಟ್ಟೆ ತುಂಬಿಸಿಕೊಳ್ಳುವುದು ತಪ್ಪಾಯಿತು. ಈಗಲಾದರೂ ಗೊತ್ತಾಯ್ತಲ್ಲ ಗಂಡಿನ ಆಸರೆ ಇಲ್ಲದೆ ಬದುಕೋದು ಎಷ್ಟು ಕಷ್ಟ ಅಂತ. ಇನ್ನೂ ಕಾಲ ಮಿಂಚಿಲ್ಲ, ಬೇಕಿದ್ರೆ ಈಗಲೂ ಮನೆಯ ಬಾಗಿಲು ತೆರೆದೇ ಇದೆ, ನನ್ನ ಜೊತೆ ಬಂದು ಬಿಡು, ಮೂರು ಹೊತ್ತಿನ ಊಟಕ್ಕೇನು ಕೊರತೆಯಾಗಲ್ಲ.
ಕಲ್ಪನಾ ಜೋರಾಗಿ ನಗುತ್ತಾ, ಹೋ ಹೌದಾ, ನಿಮಗೆ ಗತಿ ಇಲ್ಲದೆ ವೃದ್ಧಾಶ್ರಮಕ್ಕೆ ಬಂದಿರುವಾಗ ಇನ್ನು ನೀವು ನನ್ನನ್ನು ಸಾಕುತ್ತೀರಾ? ಆಗ್ಲೇ ಏನಂದ್ರಿ, ಬಿಟ್ಟಿ ಊಟಕ್ಕೆ ಯಾರದ್ದೋ ಮನೆಗೆ ಅಲೆಯುತ್ತಾ ಇದ್ದೀನಾ? ಆ ದೇವರು ನನಗೆ ಯಾವತ್ತೂ ಆ ಗತಿ ಒದಗಿಸಲಿಲ್ಲ. ನಿಮ್ಮ ಮನೆ ಬಿಟ್ಟು ಬಂದ ಮೇಲೆ ಕಷ್ಟಪಟ್ಟು ಕೆಲಸ ಮಾಡಿ ಈ ಮನೆ ಕಟ್ಟಿದೆ. ಇದು ಬೇರೆ ಯಾರ ಮನೇನೂ ಅಲ್ಲ, ನನ್ನ ಮನೆ, ಕಲ್ಪನಾಳ ಮನೆ. ವಿಪರ್ಯಾಸ ನೋಡಿ, ನಾನು ನಿಮ್ಮನ್ನು ಗೃಹ ಪ್ರವೇಶಕ್ಕೆ ಕರೆಯದಿದ್ದರೂ ಆ ದೇವರು ನಿಮ್ಮನ್ನು ಕಳುಹಿಸಿಕೊಟ್ಟಿದ್ದಾನೆ. ಯಾಕೆ ಹೇಳಿ, ನಾನು ಎಷ್ಟು ಎತ್ತರಕ್ಕೆ ಬೆಳೆದಿದ್ದೇನೆ ಅಂತ ತೋರಿಸೋಕೆ ಎಂದು ನಕ್ಕಾಗ ಕಿರಣ್ಗೆ ಅವಳ ಮಾತು ಆಶ್ಚರ್ಯ ಎನಿಸಿದರೂ ಮುಖಕ್ಕೆ ಹೊಡೆದಂತಿತ್ತು. ಒಂದು ಹೆಣ್ಣು ಮಗಳು ಯಾರ ಹಂಗೂ ಇಲ್ಲದೆ ತನ್ನ ಗೂಡು ಕಟ್ಟಿರುವುದು ಕಿರಣ್ಗೆ ಜೀರ್ಣಿಸಲು ಸಾಧ್ಯವಾಗಲಿಲ್ಲ. ಹೆಣ್ಣೊಬ್ಬಳು ಮನಸ್ಸು ಮಾಡಿದರೆ ಏನ್ ಬೇಕಾದರೂ ಮಾಡುತ್ತಾಳೆ ಎಂಬುದಕ್ಕೆ ಕಲ್ಪನಾ ಉದಾಹರಣೆ ಎಂದು ಮನಸ್ಸಿನಲ್ಲಿ ಅಂದ್ಕೋತಾನೆ. ಆದರೆ ಅದನ್ನು ತೋರಿಸಲು ಅವನೊಳಗಿನ ಅಹಂ ಬಿಟ್ಟಿರಲಿಲ್ಲ. ಪೂಜೆ ಮುಗಿದು ಊಟ ಮುಗಿಸ್ಕೊಂಡು ಹೋಗಿ ಎಂದು ಕಲ್ಪನಾ ತನ್ನ ಕೆಲಸದಲ್ಲಿ ಮಗ್ನಳಾದ್ಲು. ಕಿರಣ್ಗೆ ಅಂದು ತಾನು ಹೇಗಿದ್ದೆ, ಈಗ ಹೇಗಿದ್ದೇನೆ, ಅದೇ ರೀತಿ ಅಂದು ಕಲ್ಪನಾ ಹೇಗಿದ್ಲು, ಈಗ ಹೇಗಿದ್ದಾಳೆ ಎಂಬುದನ್ನು ನೋಡಿ ತನ್ನ ಅಹಂಕಾರಕ್ಕೆ ಸಿಕ್ಕ ಪ್ರತಿಫಲ ಎಂದು ನೊಂದುಕೊಂಡ. ನಿನ್ನೆ ರಾತ್ರಿಯಿಂದ ಒಂದೇ ಸಮನೆ ಹಾರಾಡುತ್ತಿದ್ದವ ಈಗ ಏಕಾಏಕಿ ಕೈಲಾಗದವನ ಹಾಗೆ ಮುಖ ಸಪ್ಪಗೆ ಮಾಡಿ ಕೂತಿದ್ದನ್ನು ಕಂಡು ಯಾರೋ ಒಬ್ಬ ಹಿರಿಯ ತಾಯಿ ಬಂದು ಮಾತನಾಡಿಸಿದ್ರು. ಏನಪ್ಪ, ಬಂದಾಗಿನಿಂದ ನೋಡ್ತಾ ಇದ್ದೀನಿ, ನಿನಗೆ ನಿನ್ನ ಮನೆಗೆ ಹೋಗಲು ಎಷ್ಟು ತುಡಿತಾ ಇದೆ ಎಂದು. ಆದರೆ ನಿಜವಾಗಲೂ ಅಲ್ಲಿ ನಿನ್ನವರು ಅಂತ ಯಾರಾದರೂ ಇದ್ದಾರಾ? ನಿನ್ನ ಹಾಗೆ ನಮ್ಮೆಲ್ಲರ ಪರಿಸ್ಥಿತಿ ಕೂಡ ಎಲ್ಲ ಇದ್ದು ಏನೂ ಇಲ್ಲ ಎಂಬಂತೆ. ನಮ್ಮ ಯೌವನದಲ್ಲಿ ನಾವು ಆಸ್ತಿ ಮಾಡಬೇಕು, ಮುಂದೆ ಮಕ್ಕಳಿಗೆ ಕಷ್ಟ ಆಗಬಾರ್ದೆಂದು ನಮ್ಮ ಜೀವನ ಎಲ್ಲ ಸವೆಸಿರುತ್ತೇವೆ. ನಾವು ಹೆಣ್ಮಕ್ಳು ಎಷ್ಟೇ ತಾಪತ್ರಯ ಬ್ಯುಸಿ ಇದ್ದರೂ ಗಂಡನಿಗೆ ಕನಿಷ್ಠ ಮರ್ಯಾದೆ ಕೊಡುವುದನ್ನು ಮರೆಯಲ್ಲ. ಆದರೆ ನೀವು ಗಂಡಸರು ನಮ್ಮನ್ನು ಕಾಲಕಸದ ಹಾಗೆ ಮಾಡಿ ಪ್ರತಿ ವಿಷಯಕ್ಕೂ ಹಂಗಿಸ್ತೀರ. ಇನ್ನು ಮಕ್ಕಳು ಇದಕ್ಕೆ ಹೊರತಾಗಿರಲಿಲ್ಲ. ದೊಡ್ಡವರಾದ ಮೇಲೆ ಅವರು ತಮ್ಮ ಸ್ವಾರ್ಥವನ್ನು ನೋಡುತ್ತಾರೆ ವಿನಃ ಹೆತ್ತವರ ಬಗ್ಗೆ ಕಿಂಚಿತ್ತೂ ಗಮನ ಕೊಡುವುದಿಲ್ಲ. ಎಷ್ಟೇ ಆಸ್ತಿ ಪಾಸ್ತಿ ಒಡವೆ ಹಣ ಇದ್ದರೂ ಅದು ನಾವು ದೈಹಿಕವಾಗಿ ಗಟ್ಟಿಯಾಗಿರುವ ತನಕ ಮಾತ್ರ. ನಮ್ಮ ಜಟಕ ಬಂಡಿ ನಿಲ್ಲುವ ಸಮಯ ಬಂದಾಗ ಅದ್ಯಾವುದು ನಮ್ಮ ಬಳಿ ಇರಲ್ಲ. ನಾವಾಗಿ ಕೊಡದಿದ್ದರೂ ಬಲವಂತವಾಗಿ ಕಿತ್ತುಕೊಂಡು ನಮ್ಮನ್ನೇ ಹೊರಗಿನನ್ನವರಾಗಿ ಮಾಡಿಬಿಡ್ತಾರೆ. ನಿಜ ಹೇಳಬೇಕಂದ್ರೆ ಗಂಡ ಹೆಂಡತಿಗೆ, ಹೆಂಡತಿ ಗಂಡನಿಗೆ ಆಸರೆಯಾಗಿ ಪ್ರೀತಿ ಕಾಳಜಿ ತೋರಿಸಿದ್ರೆ ಮಾತ್ರ ನಾವು ಇಳಿ ವಯಸ್ಸಿನಲ್ಲೂ ಆರಾಮವಾಗಿರಬಹುದು. ಅದು ಬಿಟ್ಟು ಮಕ್ಕಳು ನಮ್ಮನ್ನು ಕಾಳಜಿ ವಹಿಸಬೇಕು ಅಂತ ಬಂದರೆ ಆಗ ನಮ್ಮಂಥವರಿಗೆ ಈ ವೃದ್ಧಾಶ್ರಮನೇ ಗತಿ. ಒಂದು ವೇಳೆ ನಮ್ಮ ಅದೃಷ್ಟ ಚೆನ್ನಾಗಿದ್ರೆ ಮಾತ್ರ ನಾವು ಮಕ್ಕಳು, ಸೊಸೆ, ಮೊಮ್ಮಕ್ಕಳ ಜೊತೆ ಆರಾಮವಾಗಿ ಕಳಿಬಹುದು. ಇಲ್ಲಾಂದ್ರೆ ನಮ್ಮ ಮನೆ ಪರರ ಮನೆಯ ಹಾಗೆ ಆಗ್ಬಿಡುತ್ತೆ. ಎಲ್ಲದಕ್ಕೂ ನಸೀಬು ಒಂದು ಚೆನ್ನಾಗಿರ್ಬೇಕು ಅಷ್ಟೇ ಕಣಪ್ಪ ಜೀವನ. ಕಿರಣ್ ಆ ವೃದ್ಧೆಯನ್ನೇ ನೋಡುತ್ತಾ, ನಿಮ್ಮ ಮಾತು ಕೇಳಿ ನನಗನ್ಸುತ್ತೆ ನಿಮಗೂ ಕೂಡ ಇದೇ ರೀತಿಯ ಅನುಭವ ಆಗಿರ್ಬೇಕೆಂದು.
ಹೌದು ಕಣಪ್ಪ, ನಮ್ಮಂತಹ ವೃದ್ಧರು ಮನೆ ಮಂದಿಗೆ ಭಾರ ಅಷ್ಟೆ. ಮಗ, ಸೊಸೆ, ಮೊಮ್ಮಕ್ಕಳು ಎಲ್ಲ ವಿದೇಶದಲ್ಲಿದ್ದಾರೆ. ಅವರು ಅಲ್ಲೇ ಸೆಟಲ್ ಆಗಿರೋದ್ರಿಂದ ನೀನು ಒಬ್ಳೇ ಆಗ್ತೀಯ, ಅದಕ್ಕಿಂತ ಆಶ್ರಮ ಸೇರುವಂತ ನನ್ನನ್ನು ಇಲ್ಲಿಗೆ ತಂದು ಬಿಟ್ರು. ಆಮೇಲೆ ಗೊತ್ತಾಯ್ತು ನಾನು ಒಂಟಿ ಆಗುತ್ತೇನಂತಲ್ಲ, ನನ್ನ ಮಗ ಇಲ್ಲಿಗೆ ತಂದು ನನ್ನ ಬಿಟ್ಟಿದ್ದು. ಅವನಿಗೆ ಮನೆ ಮಾರಬೇಕಿತ್ತು. ಉಪಾಯದಿಂದ ಮನೆ ಪತ್ರಕ್ಕೆಲ್ಲ ಸಹಿ ಹಾಕಿಸ್ಕೊಂಡು ನನಗೆ ಒಂದು ಮಾತು ಹೇಳದೆ ಮನೆ ಮಾರ್ಬಿಟ್ಟ. ನಾನಿಲ್ಲಿಗೆ ಬಂದು ಐದು ವರ್ಷವಾಯಿತು. ನಾನು ಸತ್ತಿದ್ದೇನಾ ಅಥವಾ ಬದುಕಿದ್ದೇನಾ ಅಂತ ತಿಳಿಯಲು ಕೂಡ ನನ್ನ ಮಗ ಒಂದು ದಿನ ಫೋನ್ ಮಾಡಿ ಕೇಳಿಲ್ಲ. ಈಗ ಈ ಆಶ್ರಮನೇ ನನ್ನ ಮನೆ, ಈ ಕಲ್ಪನಂತವರೇ ನನ್ನ ಮಕ್ಕಳು. ಯಾರ ಹಂಗೂ ಇಲ್ಲದೆ ಖುಷಿಯಾಗಿದ್ದೇನೆ. ಅದ್ ಸರಿಯಪ್ಪ, ನೀನೂ ಕಲ್ಪನಾ ಬೇರೆಯಾಗಲು ಕಾರಣ ಏನು? ಕಿರಣ್ ನಿಟ್ಟುಸಿರು ಬಿಡುತ್ತಾ, ಎಲ್ಲ ನನ್ನಿಂದಾನೆ. ಹಣದ ಅಹಂಕಾರ ನನ್ನನ್ನು ಅವಳಿಂದ ದೂರವಾಗಿಸಿತು. ಪಾಪ ಅವಳು ನನ್ನ ಮನೆಯಲ್ಲಿ ತುಂಬಾನೇ ಕಷ್ಟಪಟ್ಲು. ಮದುವೆಯಾದ ಹೊಸತ್ರಲ್ಲಿ ನನ್ನ ಅಪ್ಪ ಅಮ್ಮ ಅವಳನ್ನು ಕಾಲಕಸವಾಗಿ ನೋಡ್ತಾ ಇದ್ರು. ನಾನು ಕೂಡ ಅವಳದ್ದೇ ತಪ್ಪು ಎಂಬಂತೆ ಅಪ್ಪ ಅಮ್ಮನನ್ನು ವಹಿಸುತ್ತಿದ್ದೆ. ಆದರೂ ಎಲ್ಲವನ್ನೂ ಸಹಿಸಿಕೊಂಡು ನನ್ನ ಜೊತೆ ಹದಿನೈದು ವರ್ಷ ಸಂಸಾರ ಸಾಗಿಸಿದ್ಲು. ಬರುಬರುತ್ತಾ ನನ್ನ ಅಹಂಕಾರದ ಪರಮಾವಧಿ ಹೆಚ್ಚುತ್ತಾ ಹೋಯಿತು. ನನ್ನ ಜೊತೆ ನನ್ನ ಮಕ್ಕಳು, ತಾಯಿ ಕೂಡ ಅವಳನ್ನು ಹೀಯಾಳಿಸಲು ಶುರು ಮಾಡಿದ್ರು. ಆದರೂ ಒಂದೇ ಒಂದು ಮಾತು ಅನ್ನದೆ ನಮ್ಮಲ್ಲಿ ಒಬ್ಬಳಾಗಿರಲು ತುಂಬಾನೇ ಪ್ರಯತ್ನ ಪಟ್ಲು. ನನ್ನ ಮನೆ, ನನ್ನ ಮನೆ, ನನ್ನ ಮನೆ ಅಂತ ನಾನು ಪ್ರತಿ ಸಲ ಹಾರಾಡ್ತಾ ಇದ್ದೆ. ಯಾವತ್ತೂ ಅದು ನಮ್ಮ ಮನೆ ಅಂತ ನಾನು ತಿಳಿದುಕೊಳ್ಳಲೇ ಇಲ್ಲ. ಅಷ್ಟೇ ಅಲ್ಲದೆ ಅಮ್ಮನ ಜೊತೆ ಸೇರ್ಕೊಂಡು ಅವಳ ಮೇಲೇನೆ ಅನುಮಾನ ಪಟ್ಟೆ. ಅದು ಅವಳನ್ನು ದೀರ್ಘವಾಗಿ ಚುಚ್ಚಿತು. ನಮ್ಮೆಲ್ಲರನ್ನು ಬಿಟ್ಟು ಆ ಮನೆಯಿಂದ ಹೊರಬಂದ್ಲು. ನಾನು ದುಡಿಯುವ ತನಕ ಎಲ್ಲಾನು ಚೆನ್ನಾಗಿಯೇ ಇತ್ತು. ಯಾವಾಗ ನಾನು ಕೆಲಸ ಬಿಟ್ನೋ, ಯಾವಾಗ ನನ್ನ ತಾಯಿ ತೀರ್ಕೊಂಡ್ರು, ಆವಾಗಲೇ ನನ್ನ ಗ್ರಹಗತಿ ಬದಲಾದವು. ನನ್ನವರು ಯಾರು ಎಂಬುದು ನಿಧಾನವಾಗಿ ತಿಳಿಯುತ್ತಾ ಬಂತು. ಹೇಳದೆ ಕೇಳದೆ ಮಕ್ಕಳು ಮದುವೆಯಾಗಿ ಸೊಸೆಯಂದಿರನ್ನು ಮನೆಗೆ ಕರೆದುಕೊಂಡು ಬಂದರು. ಅವರ ಹಾರಾಟ ಕೂಗಾಟದ ಮುಂದೆ ನನ್ನದೇನು ನಡೀತಾ ಇರಲಿಲ್ಲ. ಬಿಸಿಯನ್ನಾನೋ ತಂಗ್ಳನ್ನಾನೋ ಸೊಸೆಯಂದಿರು ಹಾಕಿಟ್ಟದ್ದನ್ನು ತಿನ್ಬೇಕಿತ್ತು. ನನ್ನ ಬಗ್ಗೆ ಕಾಳಜಿ ಮಾಡುವವರು ಯಾರೂ ಇರಲಿಲ್ಲ. ಆದರೂ ನನ್ನ ಮನೆ ಎಂಬ ಕಾರಣಕ್ಕೆ ಎಲ್ಲವನ್ನೂ ಎದುರಿಸಿ ನಿಂತಿದ್ದೆ. ಮೊನ್ನೆ ತಾನೇ ಗೊತ್ತಾಯಿತು, ಪಾಪಿ ಮಕ್ಕಳು ನನ್ನ ಎಲ್ಲ ಆಸ್ತಿಯನ್ನು ಅವರ ಹೆಸರಿಗೆ ಬರೆಸಿಕೊಂಡಿದ್ದಾರೆಂದು. ನಿಮ್ಮ ಹಾಗೆ ನಾನು ಕೂಡ ಮೂರ್ಖನಾಗಿ ಮನೆ ಪತ್ರಕ್ಕೆ ಸಹಿ ಹಾಕಿದ್ದೆ. ಅದಕ್ಕೆ ಸಿಕ್ಕ ಬಹುಮಾನ ಇದು. ನಾನೇನು ಕಮ್ಮಿ ಕರ್ಮ ಮಾಡಿಲ್ಲ. ದೇವತೆಯಾಗಿದ್ದ ಹೆಂಡತಿಯನ್ನು ನಿರ್ಲಕ್ಷ್ಯ ಮಾಡಿದೆ. ಈಗ ನೋಡಿ, ಅವಳು ತನ್ನ ಕಾಲ ಮೇಲೆ ನಿಂತು ತನ್ನದೇ ಗೂಡು ಕಟ್ಟಿದ್ದಾಳೆ. ಆದರೆ ನಾನು ಕಟ್ಟಿದ ಗೂಡು ಬೇರೊಬ್ಬರ ಪಾಲಾಗಿ ಈಗ ಬೀದಿಗೆ ಬಂದಿದ್ದೇನೆ ಎನ್ನುತ್ತಿದ್ದಾಗ ಪಶ್ಚಾತ್ತಾಪದ ಕಣ್ಣೀರು ಅವನ ಕೆನ್ನೆಯ ಮೇಲೆ ಜಿನುಗುಡುತ್ತಿತ್ತು. ಕಿರಣ್ಣನ್ನು ಸಮಾಧಾನ ಮಾಡುತ್ತಾ ಆ ವೃದ್ಧ ತಾಯಿ, ಏನಪ್ಪ, ಈಗ ಮತ್ತೊಂದು ಅವಕಾಶ ಏನಾದರೂ ಸಿಕ್ಕಿದರೆ ಮತ್ತೆ ಕಲ್ಪನಾಳನ್ನು ನಿನ್ನವಳನ್ನಾಗಿಸಿಕೊಳ್ಳಲು ತಯಾರಿದ್ದೀಯಾ?
ಹಾಗಿದ್ದಲ್ಲಿ ಒಂದು ಬಾರಿ ಅವಳಲ್ಲಿ ಕ್ಷಮೆ ಕೇಳಬಹುದಲ್ವೇ? ಆ ಯೋಗ್ಯತೆನೂ ನನಗಿಲ್ಲ. ನಾನು ಕೊಟ್ಟಿರುವ ಕಾಟ ಅಷ್ಟಿಷ್ಟಲ್ಲ. ಬೇರೆ ಯಾರೇ ಆಗಿದ್ರೂ ಇವತ್ತು ನನ್ನ ಮುಖ ನೋಡಿದ ಕೂಡಲೇ ಮನೆಯಿಂದ ಹೊರಗೆ ಹಾಕ್ತಾಯಿದ್ರು. ಆದರೆ ಕಲ್ಪನಾ ಕೊನೆಯ ಪಕ್ಷ ಊಟ ಮಾಡಿ ಹೋಗಿ ಅಂತಾದರೂ ಹೇಳಿದ್ಲು. ನನ್ನ ಅವಳ ಸಂಬಂಧ ಇಷ್ಟಕ್ಕೆ ಇರಲಿ. ಅಲ್ಲೇ ನಿಂತು ಇವರ ಮಾತುಗಳನ್ನು ಕೇಳುತ್ತಿದ್ದ ಕಲ್ಪನಾ, ಯಾಕ್ರಿ ಯೋಗ್ಯತೆಯ ಮಾತನಾಡುತ್ತೀರಾ? ತಪ್ಪು ನಮ್ಮಿಬ್ಬರ ಕಡೆಯಿಂದಲೂ ಆಗಿದೆ. ಆವತ್ತು ನಾನು ಮನೆ ಬಿಟ್ಟು ಬರದೇ ಹೋಗಿದ್ದರೆ ಇವತ್ತು ಇಷ್ಟೆಲ್ಲ ರಾಮಾಯಣ ಆಗ್ತಾ ಇರಲಿಲ್ಲ. ಕೊನೆಯ ಪಕ್ಷ ನೀವು ನಿಮ್ಮ ಮನೆಯಲ್ಲಿ ಇರ್ತಾ ಇದ್ರೋ ಏನೋ. ಆದದ್ದೆಲ್ಲ ಕೆಟ್ಟ ಕನಸು ಅಂತ ಮರೆತು ಬಿಡಿ. ತಪ್ಪು ಇಬ್ಬರಿಂದಲೂ ಆಗಿದ್ದರಿಂದ ಕ್ಷಮಿಸುವ ಮಾತುಗಳು ಬೇಡ. ಹಾಗೆ ಇದು ಕೇವಲ ನನ್ನ ಮನೆಯಲ್ಲ, ನಮ್ಮ ಮನೆ. ನಮ್ಮಿಬ್ಬರ ಮುಂದಿನ ಜೀವನ ಸಾಗಬೇಕಾದದ್ದು ಇದೇ ಮನೆಯಲ್ಲಿ. ಯಾಕೆ ಹೇಳಿ? ಇಲ್ಲಿ ಹಿರಿಯರ ಆಶೀರ್ವಾದ ಇದೆ. ಕಲ್ಪನಾರ ಮಾತುಗಳನ್ನು ಕೇಳುತ್ತಾ ಮತ್ತಷ್ಟು ಬಿಕ್ಕಳಿಸಿದ ಕಿರಣ್ ಅವಳ ಕೆನ್ನೆ ಸವರಿ ತಬ್ಬಿಕೊಂಡ. ಅಲ್ಲಿ ನೆರೆದಿದ್ದ ಎಲ್ಲರಿಗೂ ಗಂಡ ಹೆಂಡತಿ ಮತ್ತೆ ಒಂದಾದದ್ದು ಖುಷಿಯ ವಿಚಾರ. ಅವರನ್ನು ಹರಸಿ ಆಶೀರ್ವಾದ ನೀಡಿದರು. ಅಷ್ಟರಲ್ಲಿ ಪುರೋಹಿತರು ಪೂಜೆಗೆ ಹೊತ್ತಾಗುತ್ತಿದೆ ಎಂದಾಗ ಕಲ್ಪನಾ ತನ್ನ ಗಂಡನನ್ನು ಕರೆದುಕೊಂಡು ತನ್ನ ಪಕ್ಕ ಕೂರಿಸಿ ಸತ್ಯನಾರಾಯಣ ಪೂಜೆ ನಡೆಸಿದರು. ಈ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.